ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಬುಧವಾರ ಬೆಳಗ್ಗೆ ಎದ್ದ ತಕ್ಷಣ ಕಷಾಯ ಎಲ್ಲ ಮಾಡ್ಕೊಂಡು ಕುಡ್ದಾದಮೇಲೆ ಕಾಫಿ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನೇನಿದ್ರೂ ಹಬ್ಬ ಮಾಡೋದೇ ಬಾಕಿ ಎಲ್ಲರಿಗೂ. ಇನ್ನು ನನ್ನನ್ನು ಕೇಳ್ಬೋದು ನೀವು ಹಬ್ಬ ಮಾಡಲ್ವಾ ಅಕ್ಕ ಅಂತ. ಬಟ್ ನಾನು ಆಗಲೇ ಹೇಳಿದ್ನಲ್ಲ, ಮಂತ್ಲಿ ಪ್ರಾಬ್ಲಮ್ ಇರೋದ್ರಿಂದ ನಾನು ಮುಂದಿನ ಒಂದು ಶುಕ್ರವಾರ ಅಂದರೆ 15ನೇ ತಾರೀಕು ಶುಕ್ರವಾರ ಖಂಡಿತ ಹಬ್ಬ ಮಾಡ್ತೀನಿ. ವಿಡಿಯೋ ಅಂತೂ ಖಂಡಿತ ಶೇರ್ ಮಾಡೋದಿಲ್ಲ. ಕಾರಣ ಏನು ಅಂತಂದರೆ ಸ್ವಲ್ಪ ನನಗೆ ತುಂಬ ನಂಬಿಕೆ, ಅಜ್ಜಿ ಹೇಳಿರೋ ಮಾತಲ್ಲಿ ದೃಷ್ಟಿ ತಾಗುತ್ತೆ ಅಂತ. ಅದನ್ನು ನಾನು ಅನುಭವಿಸಿದ್ದೀನಿ ಆ ಒಂದು ವಿಡಿಯೋ ಮಾಡಿ. ಅದರಿಂದ ಕೆಲವೊಂದು ಪಾಸಿಟಿವ್ ಕಮೆಂಟ್ಗಳು ಜಾಸ್ತಿ, ನೆಗೆಟಿವ್ ಅಂತೂ ಇಲ್ಲವೇ ಇಲ್ಲ. ಬಟ್ ಅದಾದಮೇಲೆ ಪೂಜೆ ಮಾಡಲಿಕ್ಕೆ ಆಮೇಲೆ ಜಪ ಮಾಡಲಿಕ್ಕೆಲ್ಲ ತುಂಬಾ ಕಷ್ಟ ಆಯಿತು. ಹೌದು, ನನ್ನದೇ ಆದ ಕೆಲವೊಂದು ರೀತಿ ನೀತಿಗಳಿದೆ. ಹಾಗಾಗಿ ಪೂಜೆ ವಿಡಿಯೋ, ದೇವ್ರ ಮನೆ ವಿಡಿಯೋ ಸ್ವಲ್ಪ ಕಡಿಮೆನೇ ತೋರಿಸೋದು. ಕೇಳ್ತಾ ಇರ್ತೀರಾ ಚಿನ್ನದ ಒಡವೆಗಳದ್ದು ವಿಡಿಯೋ ಮಾಡಿ, ಬೆಳ್ಳಿದು ಸಾಮಾನುಗಳಿದೆಯಾ ನಿಮ್ಮ ಹತ್ರ, ಅದನ್ನು ವಿಡಿಯೋ ಮಾಡಿ ಅಂತ. ಬೇಡ ಫ್ರೆಂಡ್ಸ್, ಯಾರೇ ಆದ್ರೂ ಅವ್ರವ್ರು ಕಷ್ಟಪಟ್ಟು ತೊಗೊಂಡಿರೋದು ಇನ್ನೊಬ್ಬರು ದೃಷ್ಟಿ ಹಾಕೋದೇ ಆಗಲಿ ಅಥವಾ ಇನ್ನೊಬ್ಬರು ತೋರಿಸಿದಾಗ ಅವರಲ್ಲಿ ಒಂದು ಸಂಕಟ ಅಂತ ಆಗುತ್ತೆ. ಅಯ್ಯೋ ನನ್ನ ಗಂಡನ ತೆಗೆದುಕೊಟ್ಟಿದ್ರೆ, ಅಯ್ಯೋ ನಾನು ಇಂಥದಕ್ಕೆಲ್ಲ ಖರ್ಚು ಮಾಡಿದೆ ಬಟ್ ಉಳಿಸ್ಕೊಳಕ್ಕಾಗಲಿಲ್ಲ, ಅಯ್ಯೋ ನನಗೆ ಮೋಸ ಮಾಡಿಬಿಟ್ರು ಕಂಡವರು ಕೊಟ್ಟು, ಅದ್ರ ಬದಲಿಗೆ ನಾನು ಇಂಥ ಒಡವೆ ಮಾಡಿಸ್ಕೋಬೋದಾಗಿತ್ತು, ಇಂಥ ಬೆಳ್ಳಿ ಸಾಮಾನುಗಳು ತಗೋಬೋದಾಗಿತ್ತು ಅಂತ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಆ ಮನೋಭಾವನೆ ಬಂದೇ ಬರುತ್ತೆ. ಹಾಗಾಗಿ ಸರ್ವೇ ಸಾಮಾನ್ಯ ನಾನು ಈ ಒಂದು ವಿಡಿಯೋವನ್ನು ಮಾಡೋದಕ್ಕಾಗೋದಿಲ್ಲ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ನನಗೂ ಸಹ ಮೊದಲು ನನ್ನ ಹತ್ರ ಏನೂ ಇಲ್ಲದೆ ಇರುವಾಗ ನನಗೂ ಸಹ ಅದೇ ಥರ ಅನ್ನಿಸ್ತಾ ಇತ್ತು. ನನಗೆ ಆ ಥರ ಅನ್ನಿಸಿದ ಮೇಲೆ ಇನ್ನು ಎಷ್ಟೋ ಜನ ನನ್ನಂಥವ್ರು ಇದ್ದೇ ಇರ್ತಾರಲ್ವ, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ, ಕಾಫಿ ಎಲ್ಲ ಮಾಡ್ಕೊಂಡು ಕುಡೋದಾದ್ಮೇಲೆ ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಬಂದ್ಬಿಡೋಣ ಅಂತ. ಅಕ್ಕ ಮಾಪಲ್ಲಿ ಒರೆಸಿ ಅಂತ ಹೇಳ್ತೀರಾ, ನೀವೇನೇ ಮಾಪಲ್ಲಿ ಒರೆಸಿದ್ರೂ ಗೋಡೆ ಅಂಚಲ್ಲಿರೋ ಕೊಳೆ ಆಗಿರ್ಬೋದು, ಧೂಳು ಆಗಿರ್ಬೋದು, ಕೈಯಲ್ಲಿ ಒರೆಸೋ ಹಂಗೆ ಕ್ಲೀನ್ ಅಂತೂ ಖಂಡಿತ ಮಾಪಲ್ಲಿ ಆಗೋದಿಲ್ಲ. ನಾನು ಸಹ ಎಲ್ಲ ಥರನೂ ನೋಡಿಬಿಟ್ಟಿದ್ದೀನಿ. ಎಮರ್ಜೆನ್ಸಿಗೆ ಅಂತಂದರೆ ಮಾಪಲ್ಲು ನೀಟ್ ಮಾಡ್ಕೊಳ್ತೀನಿ. ವಾರಕ್ಕೆ ಕಂಪಲ್ಸರಿ 3ರಿಂದ 4 ಸಲ ಕೈಯಲ್ಲಂತೂ ಒರೆಸೇ ಒರೆಸ್ತೀನಿ. ಇನ್ನು ಉಪ್ಪು ಮತ್ತು ಅರಿಶಿನವನ್ನು ಹಾಕ್ಕೊಂಡು ಮನೆ ಒರೆಸ್ತೀನಿ. ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಂತ. ಯಾರೇ ಆದ್ರೂ ಈ ಕೆಲಸ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಸಾಮಾನ್ಯವಾಗಿ ಎಷ್ಟೋ ಜನ ಹೆಣ್ಮಕ್ಳು ಮನೆ ಕಟ್ಸಿರ್ತೀರ, ಮನೆ ಬಾಡಿಗೆನೂ ಕೊಟ್ಟಿರ್ತೀರ. ಮನೆ ಬಾಡಿಗೆಯವ್ರನ್ನ ಖಾಲಿ ಮಾಡಿಸುವಾಗ ಈ ಒಂದು ಪದ್ಧತಿಯನ್ನು ಫಾಲೋ ಮಾಡಿ, ಆಯಿತಾ? ಬೇಗ ಇನ್ನೊಬ್ಬರು ಯಾರಾದರೂ ಮನೆಗೆ ಬಂದೇ ಬರ್ತಾರೆ. ಇದು ನನ್ನ ಸ್ವಂತ ಅನುಭವ, ಹಾಗಾಗಿ ಹೇಳ್ತಾ ಇದ್ದೀನಿ. ಮನೆಯೆಲ್ಲ ಖಾಲಿ ಮಾಡಾದಮೇಲೆ ಯಾವುದೇ ಕಾರಣಕ್ಕೂ ಅವ್ರ ಮನೆ ಕಸ ಗುಡಿಸಿದ್ರು ಒಂದು ಕಡೆ ಮೂಲೆಯಲ್ಲಿ ಗುಡ್ಡೆ ಹಾಕಿ ಅಂತ ಹೇಳಿ. ಅಪ್ಪಿತಪ್ಪಿ ಏನಾದರೂ ಅಂಡೆ ಒಲೆ ಇತ್ತು, ಸಿಟಿಲಿ ಇದ್ರೇನೋ ಪರವಾಗಿಲ್ಲ, ಹಳ್ಳಿ ಕಡೆ ಅಥವಾ ಒಂದು ಕೆಲವೊಂದು ಕಡೆ ಈಗ ನಮ್ಮ ಮಲೆನಾಡ ಕಡೆ ಎಲ್ಲ ಕಂಪಲ್ಸರಿಗೆ ಅಂಡೆ ಒಲೆ ಇದ್ದೇ ಇರುತ್ತೆ. ಅಂಡೆ ಒಲೆ ಇಲ್ಲ ಅಂತಂದ್ರೂ ಸೋಲಾರ್ ಇರುತ್ತೆ. ಸೋಲಾರ್ ಇದ್ರೂ ಸಹ ಗೀಝರ್ ಹಾಕಿಸ್ಕೊಟ್ಟಿರ್ತಾರೆ. ಕಾರಣ ಏನು ಅಂತಂದರೆ, ಅಬ್ಬಬ್ಬ ಅಂದರೆ 4 ತಿಂಗಳು ಮಾತ್ರ ಚೆನ್ನಾಗಿ ಬಿಸಿನೀರು ಸಿಗೋದು, ಅದಾದಮೇಲೆ ಬಿಸಿನೀರು ಸಿಗೋದು ಕಷ್ಟನೇ ಹೊರ್ತು. ಹಾಗಾಗಿ ಗೀಝರ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಇನ್ನು ಸುತ್ತಮುತ್ತ ಸಿಟೀಲಿ ಬಿಟ್ಟರೆ ಸುತ್ತಮುತ್ತ ಹಳ್ಳಿಲೆಲ್ಲ ಬರೀ ಅಂಡೆ ಒಲೆಗಳೇ ಇರೋದು. ಚಿಕ್ಕಮಗಳೂರು ಸಿಟೀಲಿ ಮಾತ್ರ ಗೀಝರು ಸೋಲಾರು ಅಂತ ಹಾಕಿಸ್ಕೊಂಡಿರೋದು. ಈಗ ಮನೆ ಬಾಡಿಗೆ ಕೊಡ್ತೀವಿ, ಮನೆ ಖಾಲಿ ಮಾಡಿಸ್ತೀವಿ ಅವರನ್ನು. ಒಂದು 3 ವರ್ಷ 5 ವರ್ಷ ಇದ್ದು ಖಾಲಿ ಮಾಡ್ತಾರೆ. ಮನೆಯೆಲ್ಲ ಕಸ ಗುಡಿಸಿ ಧೂಳೆಲ್ಲ ಹೊಡಿತಾರೆ ಕೆಲವರು. ಧೂಳೆಲ್ಲ ಹೊಡೆದು ಆ ಕಸನ ಹೊರಗಡೆ ತಗೊಂಡೋಗಿ ಹಾಕ್ಬಿಟ್ಟು ಖಾಲಿ ಮಾಡ್ತಾರೆ. ಆ ಥರ ಮಾತ್ರ ಖಾಲಿ ಮಾಡಿಸೋದಕ್ಕೆ ಹೋಗ್ಬೇಡಿ. ಮುಂದೆ ನೆಕ್ಸ್ಟು ನಿಮಗೆ ಒಂದು ಬಾಡಿಗೆ ಬರೋದಕ್ಕೂ ಸಹ ಕಷ್ಟ ಆಗುತ್ತೆ ಜನಗಳು. ಜೊತೆಗೆ ಬಾಡಿಗೆ ಬಂದವರು ಸಹ ನೆಲೆಯಾಗಿ ನಿಲ್ಲೋದಿಲ್ಲ. ಅಪ್ಪಿತಪ್ಪಿ ಅವ್ರು ಏನಾದರೂ ಮನೆ ಕ್ಲೀನ್ ಮಾಡ್ತಾಯಿದ್ರೆ ನಿಂತ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಸಿ ಕಸನ ಅಲ್ಲೇ ಹಾಕು, ಹೊಸ್ಲು ದಾಟಿ ತರಿಸ್ಬೇಡ ಅಂತಲೇ ಹೇಳಿ. ಒಲೆ ಏನಾದರೂ ಇತ್ತು ಅಂದರೆ ಒಲೆ ಬೂದಿ ತೆಗೆದಾಕ್ಬೇಡ, ಅಲ್ಲೇ ಇರಲಿ, ನಾನು ಕ್ಲೀನ್ ಮಾಡ್ಕೊಳ್ತೀನಿ ಅಂತಲೇ ಹೇಳಿ. ಮುಲಾಜೇನಿಲ್ಲ, ಬೇಕಾದ್ರೆ ನೀವು 100 200 ಕೊಟ್ಟು ಬೇರೆಯವ್ರ ಕೈಲಿ ಕ್ಲೀನ್ ಮಾಡಿಸ್ಕೊಂಡ್ರೂ ಚಿಂತೆ ಇಲ್ಲ, ಆ ಥರ ಮಾಡಿ. ನಾನೇನಾದರೂ ನಮ್ಮ ಮನೆ ಖಾಲಿ ಬಾಡಿಗೆ ಮನೆ ಖಾಲಿ ಮಾಡೋರಿದ್ದರೆ ಕಂಪಲ್ಸರಿಯಾಗಿ ಹೇಳೇ ಬಿಡ್ತೀನಿ, ಮನೆಯೂ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ ಕಣಪ್ಪ, ನಾನು ಕ್ಲೀನ್ ಮಾಡಿಸ್ಕೊಳ್ತೀನಿ, ನೀವು ಮನೆ ಖಾಲಿ ಮಾಡ್ಕೊಂಡೋಗಿ, ಏನೇ ಗಲೀಜಿದ್ರೂ ಪರವಾಗಿಲ್ಲ, ನಾನೆಲ್ಲ ಕ್ಲೀನ್ ಮಾಡಿಸ್ಕೊಳ್ತೀನಿ ಅಂತ ಹೇಳ್ತೀನಿ. ಬೇಕಾಗಿರೋ ವಸ್ತುಗಳನ್ನು ಯಾವುದನ್ನು ವೇಸ್ಟ್ ವಸ್ತುಗಳನ್ನ ಬಿಟ್ಟು ಹೋಗಬೇಡಿ. ಈಗ ಬಟ್ಟೆ ಗಂಟಾಗಿರ್ಬೋದು, ಪ್ಲ್ಯಾಸ್ಟಿಕ್ ಸಾಮಾನುಗಳು ಅಂಥವನ್ನೆಲ್ಲ ತೆಗೆದಿಟ್ಬಿಟ್ಟೋಗಿ ಮನೆ ಮಾತ್ರ ಕಸ ಗುಡಿಸ್ಬೇಡಿ ಅಂತಲೇ ಹೇಳ್ತೀನಿ. ಆಗ ಅವರು ಓಕೆ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ. ನಾನೇನು ಮಾಡ್ತೀನಿ ಅವಾಗ, ಬೇರೆಯವ್ರನ್ನ ಕರ್ಕೊಂಡೋಗಿ ಕ್ಲೀನ್ ಮಾಡಿಸ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಸಾದ್ಮೇಲೆ ಮತ್ತೆ ನಾನೊಂದು ಸಲ ಒಂದು ಬಕೆಟ್ಗೆ 3 ಹಿಡಿ ಉಪ್ಪನ್ನು ಹಾಕ್ಕೊಳ್ತೀನಿ. ಅರಳು ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಒಂದು 3 ಸ್ಪೂನಷ್ಟು ಇದನ್ನು ಅರಿಶಿಣನ ಹಾಕ್ಕೊಂಡು 3 ಮುಚ್ಚಳದಷ್ಟು, ಅಂದರೆ ಒಂದು ಕಡಿಮೆ ಅಂತಂದ್ರೂ ಒಂದು 150 ml ಇರುತ್ತೆ, ಅಷ್ಟು ಗಂಜಲವನ್ನು ಹಾಕ್ಕೊಂಡು ಇಡೀ ಮನೇನ ಒರೆಸ್ಕೊಂಡು ಬಂದುಬಿಡ್ತೀನಿ. ಒರೆಸ್ಕೊಂಡು ಬಂದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ಒಂದು ನಿಂಬೆಹಣ್ಣನ್ನು ಇಟ್ಟು, ಯಾವುದಾದ್ರೂ ಹೆಣ್ಣು ದೇವ್ರಿಗೆ ಹೋಗ್ತೀನಿ ನಾನು, ನಿಂಬೆಹಣ್ಣು ಇಟ್ಬಿಟ್ಟು ಒಂದು ಮನೆಗೆ ಬಂದು ಅದನ್ನು 2 ನಿಂಬೆಹಣ್ಣನ್ನು ಇಡ್ತೀನಿ. ಒಂದನ್ನು ದೃಷ್ಟಿ ತೆಗೆದು ಹೊಡಿತೀನಿ ಮನೆ ಬಾಗಿಲಿಗೆ. ದೃಷ್ಟಿ ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡಿ ಬೇರೆ ಕಡೆ ಅಂದ ಚರಂಡಿಗೋ ಎಲ್ಲೋ ದೂರ ಬಿಸಾಕ್ಬಿಡ್ತೀನಿ. ಇನ್ನೊಂದನ್ನು ಮನೆ ಒಳಗಡೆ, ದೇವ್ರ ಮನೆ ಒಳಗಡೆ ಇಡ್ತೀನಿ. ಯಾರಾದರೂ ಬೇಗ ಮನೆಗೆ ಬರಲಿ ಕಣಪ್ಪ, ಅವ್ರು ಬಂದ ಮೇಲೆ ನಿಂಗೊಂದು ಪೂಜೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು. ಈ ಥರ ಮಾಡೋದ್ರಿಂದ ಒಂದು ವಾರ 15 ದಿವಸದೊಳಗಡೆ ಖಂಡಿತ ಬರ್ತಾರೆ. ಇದು ಮೂಢನಂಬಿಕೆ ಅಲ್ಲ, ಸರ್ವೇ ಸಾಮಾನ್ಯ ಮನೆಯ ಒಂದು ಓನರ್ಗಳಿಗೆ ಒಬ್ಬರು ಮನೆ ಖಾಲಿ ಮಾಡಿಸೋದು ಎಷ್ಟು ಕಷ್ಟನೋ, ಖಾಲಿ ಮಾಡಿಸೋದ್ಮೇಲೆ ಮತ್ತೊಬ್ಬರು ಬರೋದು ಅಷ್ಟೇ ಕಷ್ಟವಾಗಿರುತ್ತೆ. ಯಾಕೆಂದರೆ ಅದು ಅನುಭವ ನನಗಾಗಿರೋದಕ್ಕೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಯಾರಾದರೂ ಓನರ್ಗಳಿದ್ದರೆ, ಮನೆ ಬಾಡಿಗೆ ಕೊಡಬೇಕು ಅಂತಂತ ಇದ್ದರೆ ಈ ಒಂದು ಟೆಕ್ನಿಕ್ನ ಫಾಲೋ ಮಾಡಿ, ಖಂಡಿತ ಸಕ್ಸಸ್ ಅಂತ ಆಗುತ್ತೆ. ಪುಡಿ ಉಪ್ಪು ಹಾಕಬೇಡಿ, ಅರಳುಪ್ಪನ್ನು ಹಾಕಿ, ಓಕೆನಾ? ಇವಾಗ ಬೇಗ ಬೇಗ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಬನ್ಸಿ ರವೆನೆಲ್ಲ ಹುರ್ಕೊಂಡು ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೇನು ಹೊಸದೇನಲ್ಲ, ಇವತ್ತು ತರಕಾರಿ ಏನೋ ಹಾಕಕ್ಕೆ ಹೋಗಲಿಲ್ಲ, ಏಕೆಂದರೆ ಕೆಲಸಗಳು ಜಾಸ್ತಿ ಇರುತ್ತೆ, ನನಗೂ ಸಹ ರೆಸ್ಟ್ ಬೇಕು. ಆ ಕಾರಣಕ್ಕೋಸ್ಕರ ಸಿಂಪಲ್ ಏನು ಕೆಲಸ ಏನು ಅಡುಗೆ ಆಗುತ್ತೋ ಅದನ್ನು ಸಿಂಪಲಾಗಿ ಮಾಡ್ಕೊಳ್ತೀನಿ, ತುಂಬ ರಿಸ್ಕ್ ತಗೊಳಕ್ಕೆ ಹೋಗೋದಿಲ್ಲ. ಇನ್ನು ಡೇಟ್ ಆ್ಯಂಡ್ ಟೈಮ್ ಬಂತು ಅಂತಂದರೆ ನನಗೊಂದು ಸ್ವಲ್ಪ ಬೆನ್ನು ನೋವು ಮತ್ತು ಸೊಂಟ ನೋವು ಸಿಕ್ಕಾಬಟ್ಟೆ ಬರುತ್ತೆ. ಇದ್ರ ಜೊತೆಗೆ ನನಗೆ ತಲೆನೋವು, ವಾಮಿಟಿಂಗ್ ಶುರುವಾಗುತ್ತೆ. ಹಾಗಾಗಿ ಸ್ವಲ್ಪ ಭಯನೇ ನನಗೆ ಈ ಪೀರಿಯಡ್ ಟೈಮಲ್ಲಿ ಸಿಕ್ಕಾಬಟ್ಟೆ ಹೆದ್ರುಕೊಳ್ತಾ ಇರ್ತೀನಿ ನಾನು. ಏನಾದ್ರೂ ಪೀರಿಯಡ್ಸ್ ಆಗಿದ್ದ ದಿನ ಒಂದು ದಿನ ಬಿಟ್ಟು ಮಾರನೇ ದಿನದಿಂದ ಒಣ ಖರ್ಜೂರ ತಿನ್ನೋದಕ್ಕೆ ಶುರು ಮಾಡ್ತೀನಿ. ಯಾಕೆಂದರೆ ನಮ್ಮ ಬ್ಲೀಡಿಂಗ್ ಏನಿರುತ್ತೋ ಗಟ್ಟಿಯಾಗಾಗೋದಿಲ್ಲ, ತೆಳುವಾಗಿ ನೀಟಾಗಿ ಹೋಗುತ್ತೆ. ಇಲ್ಲಾಂದರೆ ಗಂಟು ಗಂಟು ಥರ ಕಟ್ಟಿಕೊಂಡ್ರೆ ಅದು ಹೋಗುತ್ತೆ, ಗಂಟು ಥರ ಆಗಿರೋದು ಹೋಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದು ಹೊರಗಡೆ ಬರಬೇಕಾದ್ರೆ ಹೊಟ್ಟೆ ನೋವು ಸೊಂಟ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಅದೇ ಒಣ ಖರ್ಜೂರ ತಿಂದರೆ ನೀಟಾಗಿ ಹೋಗುತ್ತೆ, ಹೊಟ್ಟೆನೂ ಸಹ ಕ್ಲೀನ್ ಆಗುತ್ತೆ ಅಂತ. ಹಬ್ಬ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ? ಚೆನ್ನಾಗಿ ಮಾಡ್ತಾಯಿದ್ದೀರಾ? ಆಲ್ರೆಡಿ ಎಲ್ಲ ಸುಮಾರು ಜನ ತಿಂಡಿನೂ ಎಲ್ಲ ರೆಡಿ ಮಾಡ್ಕೊಂಡಿರ್ಬಹುದಲ್ಲ. ಮನೆಗೆ ಅಮ್ಮನ ಕರೆಸ್ಕೊಳ್ತೀರಾ, ಇಲ್ಲ ಅಕ್ಕಪಕ್ಕದವ್ರ ಜೊತೆ, ಇಲ್ಲ ಫ್ರೆಂಡ್ಗಳ ಜೊತೆನಲ್ಲಿ ಸೇರಿಕೊಂಡು ತಿಂಡಿ ಎಲ್ಲ ಮಾಡ್ಕೊಳ್ತೀರಾ, ಇಲ್ಲ ದೇವ್ರ ಹೆಡೆಗೆ ಸಾಕು ಅನ್ನೋಷ್ಟು ತಿಂಡಿ ಕೆಲವ್ರ ಮನೇಲಿ ಮಾಡ್ಕೊಳ್ತೀರಾ. ಯಾಕೆಂದರೆ ಇವತ್ತಿನ ದಿನದಲ್ಲಿ ಯಾರೂ ತಿಂಡಿ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಮೊದಲೆಲ್ಲ ನಾವುಗಳಂತೂ ಅಯ್ಯೋ ಎಷ್ಟು ತಿಂಡಿ ತಿಂದು ಉಡಾಯಿಸ್ತಿದ್ವಿ ಅಂದರೆ ಹೇಳೋಕ್ಕಾಗೋದಿಲ್ಲ. ಈಗ ತಿಂಡಿ ತಿನ್ನಲ್ಲ ಅಂತಲ್ಲ, ಸಿಕ್ಕಾಪಟ್ಟೆ ತಿಂತೀನಿ ಈಗಲೂ, ಆದರೆ ಸ್ವೀಟ್ ಒಂದು ತಿನ್ನಲ್ಲ. ಯಾಕೆ ಗೊತ್ತಾ? ನಾನು ಫಸ್ಟು ಸ್ವೀಟೇ ತಿಂತಾ ಇರಲಿಲ್ಲ. ನನ್ನ ಮಗನ ಒಂದು ಪ್ರೆಗ್ನೆನ್ಸಿ ಇರಬೇಕಾದ್ರೆ ಡಾಕ್ಟ್ರು ಬೈದರು, ಸ್ವೀಟು ಸಹ ತಿನ್ನಬೇಕು ಅಂತ. ಗೊತ್ತಿಲ್ಲ, ಸ್ವೀಟ್ ತಿಂದ ತಕ್ಷಣ ವಾಮಿಟಿಂಗ್ ಶುರು ಆಗ್ಬಿಡುತ್ತೆ ನನಗೆ. ಈಗಲೂ ಅಷ್ಟೇ, ಎಲ್ಲಿಗೆ ಹೋಗಲಿ ಒಂದು ಸ್ವಲ್ಪ ಸ್ವೀಟ್ ಬಾಯಿಗೆ ಹಾಕ್ತಾ ಇದ್ದಂಗೆ ಅದು ತಡ್ಕೊಳ್ಳೋಕ್ಕೆ ಆಗಲ್ಲ ಆ ಥರ. ಬಟ್ ಆದ್ರೂ ಖಾರ ಅಂತಂದರೆ ತುಂಬ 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 ಇಷ್ಟ. ಜಾಮೂನ್ ಆದರೂ ಅಷ್ಟೇ, ಒಬ್ಬಟ್ಟಾದರೂ ಅಷ್ಟೇ ತಿನ್ನೋಕ್ಕೆ ಹೋಗೋದಿಲ್ಲ. ಇನ್ನು ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ರೆಡಿ ಆಯಿತು. ಹಾಗಾದಮೇಲೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀರಲ್ವ. ಈ ವರಮಹಾಲಕ್ಷ್ಮಿ ಹಬ್ಬ ಆಗಬೇಕಾದ್ರೆ ಹಿಂದಿನ ದಿನ ವರಮಹಾಲಕ್ಷ್ಮಿ ಹಬ್ಬ ಹಿಂದೆ ಅಂದರೆ ಗುರುವಾರದ ದಿನ ಅಥವಾ ಶುಕ್ರವಾರ ಹಬ್ಬದ ದಿನ ಸ್ವಲ್ಪ ಮನೆಯಲ್ಲಿ ಇರುಸು ಮುರುಸು ಆಗ್ಬೋದು. ಮಕ್ಕಳು ಸ್ವಲ್ಪ ಮನಸ್ಸಿಗೆ ನೋವು ಕೊಡ್ತಾರೆ. ಯಾಕೆ ಗೊತ್ತಾ, ನಮಗೂ ಸುಸ್ತಾಗಿರುತ್ತೆ. ಮಕ್ಕಳು ಮೆಲ್ಲಗೆ ಮಾತಾಡಿದ್ರು, ಸಣ್ಣ ಪುಟ್ಟ ಕಿರಿಕ್ ಮಾಡಿದ್ರು ಆ ಟೈಮಲ್ಲಿ ನಮಗೆ ಅದು ದೊಡ್ಡದು ಅನಿಸುತ್ತೆ, ಹೌದಲ್ವಾ? ಮನೆಯಲ್ಲಿ ಅತ್ತೆ ಮಾವ ಅಥವಾ ಗಂಡ ಅಥವಾ ಅಕ್ಕಪಕ್ಕದವರು ಅಥವಾ ಬೇಡವಾಗಿರೋ ಆಲೋಚನೆಗಳು ತಲೆಗೆ ಬಂದೇ ಬರುತ್ತೆ. ಹಬ್ಬ ಅನ್ನೋದು, ವ್ರತ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ದೇವರು ನಮ್ಮ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕಾದ್ರೆ ಎಷ್ಟು ಸರ್ಕಸ್ ಹೊಡೆಸ್ತಾರೆ ಅಂದರೆ, ಹಬಾ ದೇವರೇ, ಎಷ್ಟು ಸಿಕ್ಕಾಪಟ್ಟೆ ಅಡೆತಡೆಗಳನ್ನು ಉಂಟು ಮಾಡಿಕೊಂಡು ಅವರು ನಮ್ಮ ಕೈಯಲ್ಲಿ ಸೇವೆ ಮಾಡಿಸ್ಕೊಳ್ಳೋದು. ಕಾರಣ ಏನಂತಂದರೆ ಪಾಪ ಕರ್ಮಗಳು ಕಳೆಯುತ್ತವೆ. ಅಯ್ಯೋ ಭಗವಂತ, ನನಗೆ ಹೀಗೆ ಮಾಡಿಬಿಟ್ಟೆಲ್ಲ, ಎಷ್ಟು ತೊಂದರೆ ಬಂದ್ಬಿಡ್ತು ಅಂದ್ಬಿಟ್ಟು ಮಕ್ಕಳಿಗೆ ಬೈಯೋದು, ಮಕ್ಕಳಿಗೆ ಹೊಡೆಯೋದು, ಅಥವಾ ಮಕ್ಕಳನ್ನ ಕೆಲವೊಂದು ಶಬ್ದಗಳನ್ನ ಬಳಸ್ತೀವಿ. ಮಕ್ಕಳನ್ನ ಬೈಬೇಕಾದ್ರೆ ಗೂಬೆ ಅನ್ನೋದು, ಕೋತಿ ಅನ್ನೋದು, ನಾಯಿ ಅನ್ನೋದು, ದಯವಿಟ್ಟು ಅನ್ನೋಕ್ಕೆ ಹೋಗಬೇಡಿ. ಕೆಲವರು ಗಂಡಂದಿರು ಹೆಂಡ್ತಿನ ಮಾತೆತ್ತಿದ್ರೆ ಸಾಕು, ಹೋಗು ಮುದೇವಿ, ಗೂಬೆ ಗೂಬೆ ಅಂತ ಬೈತಾ ಇರ್ತಾರೆ. ಆ ಮಾತನ್ನು ಅನ್ನಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಗೂಬೆ ಅಂದ್ರೇ ಲಕ್ಷ್ಮೀ ಸ್ವರೂಪ. ಒಂದು ಹೆಂಡ್ತಿನ ತಾಲಿ ಕಟ್ಟಿರೋ ಹೆಂಡ್ತಿನ ಏನಾದರೂ ಗಂಡ ಅನ್ನಿಸ್ಕೊಂಡಿರೋನು ಗೂಬೆ ಅಂತ ಏನಾದರೂ ಅಂತ ಇದ್ದರೆ, ಪ್ರತಿದಿನನೂ ಅಂತ ಇದ್ದರೆ, ಕಡೆಗಾಲದಲ್ಲಿ ಕೊನೆಗೆ ಅವರು ಅದೇ ಥರನೇ ಜೀವನ ಮಾಡಬೇಕಾಗತ್ತೆ. ಹೆಂಡ್ತಿಯಿಂದ ನಾನಾ ಕಾರಣಗಳಿಂದ ಹೆಂಡ್ತಿಯಿಂದ ದೂರ ಇದ್ದು ಅದೇ ಥರನೇ ಬದುಕನ್ನು ಕಟ್ಕೋಬೇಕಾಗತ್ತೆ. ಹೆಂಡ್ತಿ ಇರ್ತಾಳೆ, ಡಿವೋರ್ಸ್ ಕೊಟ್ಟಿರೋದಿಲ್ಲ, ಆದರೂ ಅವ್ರು ಅದೇ ಥರ ಬದುಕನ್ನು ಕಟ್ಕೋಬೇಕಾಗುತ್ತೆ. ಏಕೆಂದರೆ ಅದನ್ನು ಅಂದಿರೋರು ಜೀವನ ಅದೇ ಥರನೇ ಆಗಿದೆ, ಮನಸ್ಥಿತಿನೂ ಅದೇ ಥರನೇ ಆಗಿದೆ ಇವಾಗ. ಅದಕ್ಕೆ ಹೇಳ್ತಾ ಇದ್ದೀನಿ. ಸರಿ ಬನ್ನಿ, ಹಬ್ಬದ ವಿಚಾರಕ್ಕೆ ಬರೋಣ. ಮನೆಗೆ ಮಕ್ಕಳಿಗೆ ತಲೆಗೆ ಹೊಡೆಯೋದು, ಏನಾದರೂ ಬೈಕೊಂಡು ತಲೆಗೆ ಹೊಡೆಯೋದು, ಅಯ್ಯೋ ಮಡಿ ಕಣೋ, ಮೈಲಿಗೆ ಮಾಡಬೇಡ, ಇನ್ನೂ ಪೂಜೆ ಆಗಿಲ್ಲ, ತಿಂಡಿ ಆಮೇಲೆ ಮಾಡಿಕೊಡ್ತೀನಿ, ಆಮೇಲೆ ತಿನ್ನುವೆ ಅಂತೆ ಅಂತನ್ನೋದು. ಅತ್ತೆ ಮಾವನಿಗೆ ಇಲ್ಲ ಅಡುಗೆ ಇದು ದೇವ್ರ ಪೂಜೆ ಎಲ್ಲ ಮಾಡಾದ್ಮೇಲೆ ಊಟಕ್ಕೆ ಹಾಕ್ಕೊಡ್ತೀನಿ ಅಂತ ಹೇಳೋದು. ಗಂಡನಿಗೂ ಅಷ್ಟೇ ಆ ಥರ ಹೇಳೋದು. ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಏನಾಗಲ್ಲ. ದೇವ್ರ ಮನೆಯಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರಲ್ವ, ಫಸ್ಟು ಮಕ್ಕಳಿಗೆ ಹೊಟ್ಟೆ ತುಂಬ ಊಟ, ಸ್ನಾನ ಮಾಡಿಸಿ, ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಹಾಕಿ, ಹೊಟ್ಟೆ ತುಂಬ ಊಟ ಮಾಡಿಸಿ, ಮಕ್ಕಳನ್ನ ಆಟ ಆಡೋಕ್ಕೆ ಕಳಿಸಿ, ಇಲ್ಲ ಸ್ಕೂಲ್ಗೆ ಹೋಗೋದಾದರೆ ಸ್ಕೂಲಿಗೆ ಕಳಿಸಿ, ಅವ್ರ ಕೈಗೆ ಏನಾದರೂ ಸ್ವಲ್ಪ ಸಿಹಿ ಕೊಡಿಸಿ, ಕ್ಯಾಡ್ಬರಿನೋ ಇಲ್ಲ ತಿಂಡಿ ಮಾಡಿರೋ ತಿಂಡಿನೋ ಏನೋ ಕೊಡಿ, ಖುಷಿಯಿಂದ ಹೋಗಲಿ. ಆ ದಿನ ನೋಡಿ ಬೇಕಾದರೆ ಮಕ್ಕಳ ಕೈಗೆ ಸಿಹಿ ಕೊಟ್ಟು ಆ ಮಕ್ಕಳು ನಗ್ತಾ ಇದ್ದರೆ ನಿಮ್ಮ ಮನಸ್ಸು ನಗ್ತಾ ಇರುತ್ತೆ, ಮನೆಯೂ ಸಹ ಒಳ್ಳೆ ಗಲಗಲ ಅಂತ ನಗ್ತಾ ಇರುತ್ತೆ. ಇನ್ನು ಅತ್ತೆ ಮಾವ ವಯಸ್ಸಾಗಿದವರು ಇದ್ದಾರೆ, ಇವರು ಮೂರೊತ್ತು ಇದೆ ಹಬ್ಬ ಹರಿದಿನ ಏನೂ ಇಲ್ಲ, ಬರೀ ನಾನು ಬೇಯಿಸಾಕೋದು, ಇವ್ರು ತಿಂದಾಕೋದು, ಒಂದು ದಿನ ಒಂದು ತಡ ಆದರೆ ಇರೋಕ್ಕಾಗಲ್ವಾ ಅಂತ ಬೈಕಂಡು ಮಾತ್ರ ಯಾವುದೇ ಕಾರಣಕ್ಕೂ ಹಬ್ಬ ಮಾಡೋಕ್ಕೆ ಹೋಗಬೇಡಿ. ಬರುತ್ತೆ ಮಾತುಗಳು, ಸಾಕಾಗಿರ್ತೀರಲ್ವ ಬೆಳಗಿಂದ ಸಂಜೆ ತನಕ, ಖಂಡಿತ ಬೈಯೋಕೆ ಹೋಗಬೇಡಿ. ನಿಜವಾಗ್ಲೂ ಹೇಳ್ತೀನಿ, ಅಂಥ ಟೈಮಲ್ಲೇ ಹೊಟ್ಟೆ ಹಸಿವು ಜಾಸ್ತಿ ಆಗೋದು ಅವ್ರಿಗೆ. ಮಕ್ಳಿಗೂ ಅಷ್ಟೇ ಅಂಥ ಟೈಮಲ್ಲಿ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಅಂಥ ಟೈಮಲ್ಲಿ ಏನಾದರೂ ಒಂದು ಏನಾದರೂ ಹುಡ್ಕೊಂಡು ತಡ್ಕೊಂಡು ಬರ್ತಾನೇ ಇರುತ್ತೆ 108 ಪ್ರಾಬ್ಲಮ್ಗಳು. ಅದಕ್ಕೋಸ್ಕರ ಹೇಳ್ತೀನಿ, ಬೈಕೊಳ್ಳೋಕೆ ಹೋಗ್ಬಿಡಿ, ಏನಿದೆಯೋ ಅದನ್ನು ಮಾಡಿ, ನಿಧಾನ ಆದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಅವ್ರಿಗೆ ಊಟ ಹಾಕ್ಕೊಡಿ, ಆಯಿತಾ? ಗಂಡನಾದರೂ ಅಷ್ಟೇ, ಆಯ್ತಲ್ವಾ? ಇನ್ನು ಹಬ್ಬದ ಪೂಜೆ ಟೈಮಲ್ಲಿ ಸ್ವಲ್ಪ ಮಕ್ಕಳಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಒಂಚೂರು ಬೇಗನೆ ಎದ್ದು ಅಡುಗೆ ಮಾಡಿಕೊಟ್ರೆ ಇನ್ನೂ ಒಳ್ಳೆಯದು. ಇನ್ನು ಹಬ್ಬದ ದಿನ ಸಾಧ್ಯವಾದಷ್ಟು ಮಡಿಯಿಂದನೇ ಇರಿ, ಹಾಸಿಗೆಯಿಂದ ದೂರ ಇರಿ, ಹಾಸಿಗೆ ಮೇಲೆ ಮಲ್ಕೊಳ್ಳೋಕೆ ಹೋಗಬೇಡಿ ಆ ನೈಟು. ಈಗ ಗುರುವಾರ ನೈಟು ನೀವು ಮಲಗೋಕ್ಕೆ ಹೋಗಬೇಡಿ ಹಾಸಿಗೆ ಮೇಲೆ, ಮೈಲಿಗೆ ಅನ್ನೋದಾಗುತ್ತೆ. ಒಂದು ಚಾಪೆ ಹಾಸ್ಕೊಂಡು ನೆಲದಲ್ಲಿ ಮಲ್ಕೊಳ್ಳಿ. ಸಾಧ್ಯವಾದಷ್ಟು ಈ ಥರ ಮಡಿನ ಪಾಲನೆ ಮಾಡಿದ್ರೆ ಲಕ್ಷ್ಮಿ ಖಂಡಿತ ಕೈ ಹಿಡಿತಾಳೆ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಸುಮ್ಮನೆ ಮಾತಲ್ಲ. ಮನಸ್ಸಿನಲ್ಲಿ ಕೆಟ್ಟದಾಗಿ ಆಲೋಚನೆ ಬರೋದು ತಪ್ಪು. ಕೆಟ್ಟದಾಗಿ ಮನಸ್ಸಿನಲ್ಲಿ ಬಾಯಿ ಬಿಟ್ಟು ಬೈಯೋಕ್ಕಾಗಲಿಲ್ಲ ಅಂದ್ರೂ ಮನಸ್ಸಲ್ಲಿ ಬೈಕೊಂಡ್ರೂ ದೋಷನೇ, ಬಾಯಿ ಬಿಟ್ಟು ಬೈಯೋದ್ರೂ ದೋಷನೇ. ಅತ್ತೆ ಮಾವನ ಅಯ್ಯೋ ಅನ್ಸ್ಕೊಂಡು ಅವ್ರ ಮನಸ್ಸು ನೋವು ಮಾಡಿಕೊಂಡ್ರು ಅದ್ರ ಶಾಪ ತಟ್ಟುತ್ತೆ. ಜೊತೆಗೆ ಮಕ್ಕಳು, ನಾವು ಹೆತ್ತು ಒತ್ತು ಸಾಕಿರೋ ಮಕ್ಕಳು ಸಹ ಕಣ್ಣೀರು ಇಡಬಾರ್ದು, ಮಕ್ಕಳಿಗೆ ಹೊಡಿಬಾರ್ದು, ಬೈಬಾರ್ದು.
ಇನ್ನು ಸರ್ವೇ ಸಾಮಾನ್ಯ ನೈಟಿ ಹಾಕ್ಕೊಂಡು ಪೂಜೆ ಮಾಡಲಾ, ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಲಾ, ಸೀರೆ ಹಾಕ್ಕೊಂಡು ಪೂಜೆ ಮಾಡಲಾ ಅಂತ ಹೇಳ್ತೀರಾ. ಏನೇ ಪೂಜೆ ಮಾಡಿದ್ರೂ ನಮ್ಮನೆಯ ಸಂಪ್ರದಾಯದಂತೆಯೇ ಮಾಡಿ. ಒಂದು ಸ್ಯಾರಿ ಹಾಕ್ಕೊಂಡ್ರೆ ಏನೂ ಆಗಲ್ಲ ದೇವ್ರ ಪೂಜೆ ಮಾಡಬೇಕಾದ್ರೆ. ಕೊಳೆ ಆಗಿದ್ರೆ ಒಗೆದ್ರೆ ಹಾಕಿದ್ರಾಯ್ತು, ಒಗೆದು ಹಾಕಿದ್ರೆ ನೀವು ಉಟ್ಕೊಳ್ಳೋಕ್ಕೆ ತಾನೇ ಸೀರೆ ತಂದಿರೋದು. ಹಬ್ಬದ ದಿನಗಳಲ್ಲೂ ಕೈ ತುಂಬ ಬಳೆ, ಕೆನ್ನೆ ತುಂಬ ಅರಶಿನ, ತುಂಬ ಕುಂಕುಮ, ತಲೆ ತುಂಬ ಹೂವು ಮುಡ್ಕೊಂಡು ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ದೇವ್ರ ಪೂಜೆ ಮಾಡಿದ್ರೆ ಎಷ್ಟು ಚೆಂದ ಅಲ್ವಾ. ಒಂದು ಸಣ್ಣದಾಗಿ ಒಂದು ಸ್ಟಿಕ್ಕರ್ ಇಟ್ಟು ಅದ್ರ ಕೆಳಗಡೆ ಕುಂಕುಮ ಇಟ್ಟು ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತೀವಿ ಹೆಣ್ಮಕ್ಳು. ಕೆನ್ನೆಗೆ ಸ್ವಲ್ಪ, ಕಾಲಿಗೆ ಸ್ವಲ್ಪ, ಕೈಗೆ ಅರಿಶಿನ ಹಚ್ಚಿ ನೋಡಿ, ಅದ್ರ ಕಳೆನೇ ಬೇರೆ. ಅದರಲ್ಲೂ ಸೀರೆ ಉಟ್ಕೊಂಡು ತಲೆಗೊಂಚೂರು ಹೂವು ಮುಡ್ಕೊಂಡು, ಕಣ್ಣಿಗೊಂಚೂರು ಕಾಡಿಗೆ ಹಚ್ಕೊಂಡು, ತಲೆಗೊಂಚೂರು ಸಿಂಧೂರ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಲಕ್ಷ್ಮಿ ಎಲ್ಲರೂ ಇರ್ತಾಳೆ ನಮ್ಮಲ್ಲೇ ಅಲ್ವಾ. ಕಾಲಿಗೆ ಗೆಜ್ಜೆ ಹಾಕೋದು ಮರಿಬೇಡಿ, ಕಾಲುಂಗುರ ಹಾಕೋದು ಮರೆಯೋಕೆ ಹೋಗಬೇಡಿ, ಕೈಗೆ ಬಳೆ ಹಾಕೋದು ಮರಿಬೇಡಿ. ಮನೆಯಲ್ಲಿ ಒಡವೆಗಳು ಮಾಡಿಸಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲನೂ ಬಳಸ್ಕೊಳ್ಳಿಯಪ್ಪ. ಕಿವಿಗೆ, ಕತ್ತಿಗೆ, ಕೈಗೆ ಎಲ್ಲ ಹಾಕ್ಕೊಳ್ಳಿ, ಏನೂ ಸೌದೋಗೋದಿಲ್ಲ. ಈ ದಿನ ನಾವು ಹಾಕ್ಕೊಳ್ಳಿಲ್ಲ ಅಂದರೆ ಏನು ಪ್ರಯೋಜನ ನಾವು ಒಡವೆ ಮಾಡಿಸಿ ಅಲ್ವಾ. ಇದನ್ನೆಲ್ಲ ಹಾಕ್ಕೊಂಡು ಮಕ್ಳಿಗೂ ಹೊಸ ಬಟ್ಟೆ ಹಾಕಿ, ಮಕ್ಕಳು ಮನೇಲಿ ಇರೋದಾದರೆ, ಅತ್ತೆ ಮಾವ ಮನೇಲಿದ್ದರೆ ಅವ್ರಿಗೂ ಸಹ ಅವ್ರು ಏನೇನು ಹಾಕ್ಕೊಳ್ತಾರೋ ಅದನ್ನೆಲ್ಲ ಒಡವೆನೆಲ್ಲ ಹಾಕಿ ಬಟ್ಟೆ ಅಚ್ಚುಕಟ್ಟಾಗಿರೋದು ಕೊಟ್ಟು ಮನೆಯಲ್ಲಿ ಹಬ್ಬ ಮಾಡಿ ನೋಡಿ, ಆಯಿತಾ. ನೀವು ವೆರೈಟೀಸ್ ಅಡುಗೆಗಳು ಮಾಡದೇ ಇದ್ರೂ ಚಿಂತೆ ಇಲ್ಲ. ಒಂದು ಅನ್ನ, ಒಂದು ರಸಮ್, ಒಂದು ಪಲ್ಯ, ಒಂದು ಸ್ವಲ್ಪ ತುಪ್ಪ, ಉಪ್ಪಿನಕಾಯಿ, ಹಪ್ಪಳ ಸಂಡಿಗೆ ಹಾಕಿ ಕೋಸಂಬರಿ ಮಾಡ್ಕೊಂಡು ಊಟ ಮಾಡಿದ್ರೂ ಚಿಂತೆ ಇಲ್ಲ, ಆಯಿತಾ. ದೊಡ್ಡದಾಗಿ ಮಾಡಬೇಕು ಅಂತ ಏನಿಲ್ಲ. ಹಬ್ಬಗಳನ್ನು ಸಿಂಪಲ್ಲಾಗಿ ಹಬ್ಬದ ಅಡುಗೆಗಳನ್ನ ಮಾಡಿಕೊಂಡು ಮನೆ ಮಂದಿ ಜೊತೆ ಪ್ರೀತಿಯಿಂದ ಇದ್ದು ನೋಡಿ, ಆ ಖುಷಿ ವರ್ಷ ಪೂರ್ತಿ ಇರುತ್ತೆ ಕಣ್ರಿ. ಖಂಡಿತವಾಗ್ಲೂ ಪರೀಕ್ಷೆ ಮಾಡೋದಕ್ಕೆ ದೇವರು 108 ತೊಂದರೆಗಳು ಕೊಡ್ತಾರೆ, ಖಂಡಿತ ಹೆದರ್ಕೊಂಬಿಡಿ, ಆದರೆ ತಲೆಗೆ ಹಾಕೊಂಬಿಡಿ ಅದನ್ನು. ಈ ಥರ ಆ ಮಕ್ಕಳು ಯಾವತ್ತೂ ಇಲ್ಲದೆ ಇರೋದು ಇವತ್ತು ಕಿರಿಕಿರಿ ಮಾಡ್ಕೊಳ್ತಾ ಇದ್ದಾರೆ ಮಕ್ಕಳು. ಅದ್ರ ಇಬ್ಬರು ಮಕ್ಕಳು, 3 ಜನ ಮಕ್ಕಳಿದ್ರೆ ಅವರವರೇ ಕಿತ್ತಾಡೋದು. ಅಪ್ಪಿತಪ್ಪಿ ನಾದ್ನೀರ್ ಮಕ್ಕಳು, ಬಾವದಿರ್ ಮಕ್ಕಳು, ಏನಾರ ನೆಂಟರು ಮನೆಗೆ ಮಕ್ಕಳು ಬಂದಿರ್ತಾರಲ್ವ, ಅವ್ರ ಜೊತೆ ಇದ್ರೆ ಏನೇನಕ್ಕೂ ಜಗಳ ಮಾಡ್ಕೊಂಡು ಏನೇನಕ್ಕೂ ಕಿತ್ತಾಡೋದು, ಇದೆಲ್ಲ ಮಾಡ್ತವೆ ಮಕ್ಕಳು. ಅದನ್ನು ಮನಸ್ಸಿಗೆ ಹಾಕೋಬೇಡಿ. ಇಬ್ರಿಗೂ ಸಾಧ್ಯವಾದಷ್ಟು ನಿಮ್ಮ ತಾಳ್ಮೆ ಪರೀಕ್ಷೆ ಅಂತಲೇ ಇಟ್ಕೊಂಬಿಡಿ. ದಯವಿಟ್ಟು ಒಡೆಯೋದು ಬೈಯೋದು ಮಾಡೋದಕ್ಕೆ ಹೋಗಬೇಡಿ. ಬೇಕಾದ್ರೆ ನನ್ನ ಮಾತನ್ನು ಪರೀಕ್ಷೆ ಮಾಡಿ ನೋಡಿ, ಆಯಿತಾ. ಬನ್ನಿ, ಇವಾಗ ಬೇಳೆ ಉಪ್ಸಾರು ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಂದ ಹಿಡಿದು ಎಲ್ಲರಿಗೂ ತುಂಬ ಪ್ರಿಯವಾಗಿರೋವಂಥ ಒಂದು ರೆಸಿಪಿ, ತುಂಬ ಈಸಿ ಕೂಡ ಹೌದು. ಮನೆಯಲ್ಲಿ ಹೀರೆಕಾಯಿ ಇತ್ತು, ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಮಸೂರ್ ದಾಲು ಮತ್ತು ಬೇಳೆನ ನೀಟಾಗಿ ತೊಳ್ಕೊಂಡು ಆ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಲೆ ಮೇಲೆ ಇಟ್ಟಿರೋದು. ಅದು ಒಂದೆರಡು ವಿಸಲ್ ಬರಲಿ, ಆಮೇಲೆ ಹೀರೆಕಾಯಿ ಎಲ್ಲ ನೀಟಾಗಿ ಎಲ್ಲನೂ ಮೇಲ್ಗಡೆ ಏನಿರುತ್ತೋ ತೊಕ್ಕೋದನ್ನು ಸ್ವಲ್ಪ ತೆಗಿತೀನಿ, ಜಾಸ್ತಿ ಏನು ಅಮುಕಿ ತೆಗೆಯೋದಿಲ್ಲ. ಅದನ್ನೆಲ್ಲ ತೆಗೆದು ನಾನು ಬೇಕಾಗಿರೋ ಆಕಾರಕ್ಕೆ ಅಥವಾ ಬೇಕಾದ ಸಣ್ಣ ಬೇಕಾ ದಪ್ಪ ಬೇಕಾ ನೋಡ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ನಾನು ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿನ ಬೇಯೋಕೆ ಹಾಕ್ತೀನಿ. ಯಾಕೆ ಅಂತ ಅದನ್ನು ಸಹ ಮುಂದೆ ಹೇಳ್ತೀನಿ. ಉಪ್ಸಾರಿನ ಖಾರ ರೆಡಿ ಮಾಡ್ಕೋಬೇಕು, ಅದು ಸಹ ಖಾಲಿಯಾಗಿದೆ, ಅದಕ್ಕೋಸ್ಕರ ಎಲ್ಲನೂ ಕಟ್ ಮಾಡ್ಕೊಂಡಾದಮೇಲೆ ಕುಕ್ಕರ್ ಬೇಳೆ ಒಂದೆರಡು ವಿಸಲ್ ಬಂದ ತಕ್ಷಣ ಬೆಂದೋಗಿರುತ್ತೆ. ಆಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ಬೇಳೆ, ಟೊಮೊಟೊ ಮತ್ತು ಹಸಿಮೆಣಸಿನಕಾಯಿ ಇಷ್ಟನ್ನು ಹಾಕಿ ಒಂದೇ ಒಂದು ವಿಸಲ್ ತಗೋತೀನಿ. ಯಾಕೆ ಗೊತ್ತಾ, ಹೀರೆಕಾಯಿ ಬೇಗನೆ ಬೆಂದೋಗುತ್ತೆ, ತುಂಬ ಎಳೆದಾಗಿತ್ತು ಹೀರೆಕಾಯಿ, ಆ ಕಾರಣಕ್ಕೋಸ್ಕರ. ನಿಜವಾಗ್ಲೂ ಸ್ನೇಹಿತರೆ, ಈ ಸಾರನ್ನ ನೀವು ಎಷ್ಟು ಇಷ್ಟಪಟ್ಟು ಊಟ ಮಾಡ್ತೀರಾ ಗೊತ್ತಾ, ಅಷ್ಟು ಚೆಂದ ಇರುತ್ತೆ ಈ ಸಾರು, ಆಯಿತಾ. ಆಮೇಲೆ ನಾನೇನು ಮಾಡ್ತೀನಿ, ಎಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಸಲ್ ತಗೊಂಡಾದಮೇಲೆ ಬೆಂದಿರೋ ಟೊಮೊಟೊ ಆಮೇಲೆ ಹಸಿಮೆಣ್ಸಿನ್ಕಾಯಿನ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ಟು ನಮಗೆ ಸಾರಿಗೆ ಎಷ್ಟು ಹದಕ್ಕೆ ಬೇಕೋ ಆ ಸಾರಿಗೆ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಉಪ್ಸಾರು ಕುದಿಸ್ಕೊಂಡ್ರೆ ಉಪ್ಸಾರು ರೆಡಿ ಆಗುತ್ತೆ. ಖಾರಕ್ಕೆ ಏನೇನು ಬೇಕು ಅಂತಲೂ ಸಹ ನಿಮಗೆ ಹೇಳ್ತಾ ಹೋಗ್ತೀನಿ. ಆಗಲೇ ಹೇಳ್ತಾ ಇದ್ನಲ್ವ, ಅತ್ತೆ ಮಾವನಿಗೆ ಮಕ್ಕಳಿಗೆ ಈ ಥರ ಮಾಡಿ. ಇನ್ನು ಪೂಜೆ ಮಾಡಬೇಕಾದ್ರೆ ಟಿವಿನಲ್ಲಿ ನೋಡಿರೋ ನ್ಯೂಸ್ಗಳಾಗಿರ್ಬೋದು, ಬೇರೆಯವ್ರು ಅಂದಿರೋ ಮಾತುಗಳಾಗಿರ್ಬೋದು, ಮೊಬೈಲಲ್ಲಿ ನೋಡಿರೋ ವಿಚಾರಗಳಾಗಿರ್ಬೋದು, ಕಣ್ಣು ಮುಂದೆ ಫಿಲಮ್ ಥರ ಬರ್ತಾ ಇರುತ್ತೆ. ಆದಷ್ಟು ಅವಾಯ್ಡ್ ಮಾಡಿ. ಸಾಧ್ಯವಾದಷ್ಟು ವರಮಹಾಲಕ್ಷ್ಮಿ 3 ದಿನ 4 ದಿನ ಇರೋ ಹಾಗೇ ಅಮ್ಮನ ಜಪ ತಪಗಳು, ಅಮ್ಮನನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ಳೋ ಹಾಗೆ, ಅಥವಾ ಮನಸ್ಸಿನಲ್ಲಿ ಅಮ್ಮಂದೇ ಬಿಟ್ಟು ಬೇರೆ ಇನ್ನೇನು ಇಲ್ಲ ಅನ್ನೋ ಹಾಗೆ ಮಾಡ್ಕೊಂಡೋಗಿ. ಯಾಕೆಂದರೆ ವರ್ಷಕ್ಕೊಂದು ಸಲ ಬರೋ ಅಂತಹ ಅಮ್ಮನ ಹಬ್ಬದಲ್ಲಿ 108 ವಿಘ್ನಗಳು ಬರೋದು ಬೇಡ. ಈಗ ಪಕ್ಕದ ಮನೆಯವ್ರು ಅಂದಿರೋ ಮಾತು, ಗಂಡ ಬೈದಿರೋದು, ಅತ್ತಿಗೆ ನಾದ್ನೀರು ಆಡಿರೋ ಮಾತುಗಳು, ಅಪ್ಪನ ಮನೇಲಿ ನಡೆದಿರೋ ಘಟನೆಗಳು, ಮಕ್ಕಳ ಜೊತೆಗೆ ನಡೆದಿರೋ ಘಟನೆಗಳು, ಫಿಲಮ್ ಇದರಲ್ಲಿ ಮೊಬೈಲಲ್ಲಿ ನೋಡಿರೋ ಅಂಥ ಕೆಲವು ಘಟನೆಗಳು ಕಣ್ಮುಂದೆ ಬರುತ್ತೆ. ಹುಷಾರು ಪೂಜೆ ಮಾಡುವಾಗ. ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಬೇಯಿಸಿರೋ ಟೊಮೊಟೊ, ಬೇಯಿಸಿರೋ ಹಸಿಮೆಣಸಿನಕಾಯಿ, ಆಮೇಲೆ ಉಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಟೊಮೊಟೊನ ರುಬ್ಬೋದಕ್ಕಾಗ್ತಾಯಿಲ್ಲ, ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಈಗ ಎಲ್ಲನೂ ಹುಣಸೆಹಣ್ಣು, ಉಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ. ರುಬ್ಬೋದಕ್ಕೆ ನಾನು ನೀರೇನು ಹಾಕೋದಿಲ್ಲ. ನಾನೇನು ಉಪ್ಸಾರನ್ನು ಕುದಿಸಿ ಇಟ್ಕೊಂಡಿದ್ದೀನಲ್ವ, ಅದನ್ನೇ ಒಂದು ಸೌಟು ಹಾಕೋತೀನಿ. ಸಾರು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಲ್ರೆಡಿ ಚೆನ್ನಾಗಿ ಬೆಂದಿದೆ ಮೆಣಸಿನಕಾಯಿನೂ, ಹಂಗಾಗಿ ಹಾಕೋ ಅವಶ್ಯಕತೆ ಇಲ್ಲ. ಒಂದೆರಡು ಚೆನ್ನಾಗಿ ಒಂದು 5-6 ಸುತ್ತು ಚೆನ್ನಾಗಿ ರುಬ್ಕೊಂಬಿಡ್ತು ಅಂದರೆ ನೈಸಾಗಿ ಉಪ್ಸಾರು ಖಾರ ರೆಡಿ ಆಗುತ್ತೆ. ಇದು ಎಲ್ಲ ರೆಡಿ ಆದಮೇಲೆ ನಾನು ರುಬ್ಬಿಟ್ಟಿರೋ ಒಂದು ರುಬ್ಕೊಂಡಿರ್ತೀನಲ್ಲ ಖಾರನ, ಅದನ್ನು ಒಂದು ಬಟ್ಲು ತೆಗೆದಿಟ್ಕೊಂಡ್ಬಿಡ್ತೀನಿ. ಕೈಯನ್ನು ಹಾಕೋಕ್ಕೋಗೋದಿಲ್ಲ. ಹುರಿದು ಮಾಡಿರೋ ಖಾರ ಆದರೆ, ತವದಲ್ಲಿ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಮಾಡೋದಾದರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಒಂದೇ ದಿನ ಹೊರಗಡೆ ಇರೋದಾದರೆ ಒಂದೇ ದಿನ, ಫ್ರಿಜ್ಜಲ್ಲಿ ಇಡ್ತೀನಿ ಅಂತಂದರೆ ಒಂದು ವಾರ ತನಕ ಇಡ್ಬೋದು, ಆದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಹಾಳಾಗುತ್ತೆ. ಇವಾಗ ಒಂದು ಸ್ಪೂನಲ್ಲಿ ಎಲ್ಲ ತೆಗೆದು ಹಾಕ್ಕೊಂಬಿಟ್ಟು ಈಗ ಜಾರಲ್ಲೂ ಸಹ ಸ್ವಲ್ಪ ಖಾರ ಇರುತ್ತೆ. ಅದಕ್ಕೇ ಏನು ಮಾಡ್ತೀನಿ, ಬೇಯಿಸಿಟ್ಕೊಂಡಿರೋ ಟೊಮೊಟೊ ಹಾಕ್ಕೊಂಡು ಒಂದೆರಡು ರೌಂಡ್ ಬರೆಸ್ಕೊಂಡು ಉಪ್ಸಾರು ಕುದೀತಾ ಇದೆ ಒಲೆ ಮೇಲೆ, ಅದಕ್ಕೆ ಹಾಕ್ಕೊಂಬಿಡ್ತೀನಿ. ಒಂದೆರಡು ಕುದಿ ಬಂದರೆ ಸಾಕು, ಉಪ್ಸಾರು ರೆಡಿಯಾಗುತ್ತೆ. ಉಪ್ಸಾರಿಗೆ ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಬೇಳೆ ಒಗ್ಗರಣೆ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನು ಇವತ್ತೇನು ಒಗ್ಗರಣೆ ಕೊಟ್ಟಿಲ್ಲ. ಕಾರಣ ಏನಂದರೆ ನನ್ನ ಕೈಲಿ ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ, ಆ ಕಾರಣದಿಂದ. ಇವಾಗ ನೋಡ್ತಾ ಇದ್ದೀರಾ, ಟೊಮೊಟೊ ಎಲ್ಲ ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಒಲೆ ಮೇಲೆ ಹಾಕ್ಕೊಂಡು ಒಂದೆರಡು ಕುದಿ ಬತ್ತು ಅಂದರೆ ಉಪ್ಸಾರು ರೆಡಿ ಆಯಿತು. ಬೇಕಂದರೆ ನೀವು ಇದಕ್ಕೆ ನಾನು ಹೇಳಿದಾಗೆ ಒಗ್ಗರಣೆ ಕೊಟ್ಕೊಳ್ಳಿ. ಈ ಉಪ್ಸಾರು ಬಿಸಿ ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇನ್ನು ನೆಕ್ಸ್ಟ್ ವ್ಲಾಗ್ ಬರೋ ತನಕ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿರ್ತೀರ. ಸಾಧ್ಯವಾದಷ್ಟು ಬೆಳಗಿನ ಜಾವ ಮಾಡ್ಕೊಳ್ಳಿ, ಇಲ್ಲಾಂದರೆ ಗೋಧೂಳಿ ಲಗ್ನದಲ್ಲಿ ಮಾಡ್ಕೊಳ್ಳಿ. ದೇವರು ತುಂಬಾ ಬೇಗ ಕೈ ಹಿಡಿತಾರೆ. ಮನಸ್ಸಿನಲ್ಲಿ ಬೇಗ ಬೇಡವಾಗಿರೋ ಆಲೋಚನೆ ಎಲ್ಲ ತೆಗೆದಾಕಿ ಸಿನಿಮಾ ರೀತಿ ಬರುತ್ತೆ ಎಲ್ಲ ಆಲೋಚನೆಗಳು, ಕೋಪ, ಕಣ್ಣೀರು ಎಲ್ಲ ಬರುತ್ತೆ. ಹಬ್ಬದ ದಿನ ದಯವಿಟ್ಟು ಕಣ್ಣೀರು ಹಾಕೋ ಸಂದರ್ಭ ಖಂಡಿತ ಬರುತ್ತೆ. ನಾನಾ ಕಾರಣಗಳಿಂದ ನೆನೆಸ್ಕೊಂಡು ನೋವನ್ನು ಕಣ್ಣೀರು ಹಾಕೋರು ಇರ್ತಾರೆ, ಇಲ್ಲಾಂದರೆ ನಾನಾ ಕಾರಣಗಳು ನೋವುಗಳು ಉಂಟಾಗಿ ಕಣ್ಣೀರು ಹಾಕೋರು ಇರ್ತಾರೆ. ದಯವಿಟ್ಟು ಕಣ್ಣೀರು ಹಾಕಬೇಡಿ. ಹಬ್ಬದ ದಿನ ತಂದೆ ಮನೆಗೆ ಹೋಗಬೇಡಿ. ಹಬ್ಬದ ದಿನ ಅರ್ಶಿನ ಕುಂಕುಮಕ್ಕೆ ಕರೆದವ್ರಿಗೆ ಅರ್ಶಿನ ಕುಂಕುಮ ಕೊಡಿ. ನೀವು ಬೇರೆಯವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ತವ್ರ ಮನೆಗೆ ಹೋಗಬೇಡಿ ಹೆಣ್ಮಕ್ಳು. ಇವತ್ತು ಆ ಹಬ್ಬ ಎಲ್ಲ ಆಗಿ ಮಾರನೇ ದಿವಸ ಬೇಕಾದರೆ ಖಂಡಿತ ಹೋಗಿ ನಿಮ್ಮ ಮನೇಲಿರೋ ಮಾಡಿಟ್ಟಿರೋ ತಿಂಡಿ ಎಲ್ಲ ತಗೊಂಡೋಗಿ ಅಪ್ಪನ ಮನೆಗೆ ಕೊಟ್ಟು, ಅಪ್ಪನ ಮನೇಲಿ ಮಾಡಿರೋ ತಿಂಡಿನ ನಿಮ್ಮ ಮನೆಗೆ ತೊಗೊಂಡು ಬರ್ತೀನಿ. ಹಬ್ಬದ ದಿನ ದಯವಿಟ್ಟು ಬಾಗ್ಲು ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ಹೋಗಬೇಡಿ. ನಾನು ಡ್ಯೂಟಿಗೆ ಹೋಗ್ತೀನಿ, ಬಾಗ್ಲು ಹಾಕ್ಕೊಂಡು ಹೋಗ್ಬೋದಾ ಬೆಳಗ್ಗೆ ಪೂಜೆ ಮಾಡಿ ಅಂತಂದರೆ ಖಂಡಿತ ಏನೂ ತೊಂದರೆ ಇಲ್ಲ, ಡ್ಯೂಟಿಗೆ ಹೋಗ್ಬೋದು. ಇಲ್ಲ ರಜಗಳಿದ್ದಾವೆ ಹಾಕೋತೀನಿ ಅಂತಂದರೆ ಖಂಡಿತ ಹಾಕ್ಕೊಳ್ಳಿ, ಯಾವ ತೊಂದರೆನೂ ಇಲ್ಲ. ಆದರೆ ಬೇರೆಯವ್ರ ಮನೆಗೆ ಹೋಗಬಾರ್ದು ಒಂದು ದಿನ. ಯಾವುದೇ ಕಾರಣಕ್ಕೂ ಹೋಗಿ ವಾಪಸ್ ಬಂದ್ಬಿಡ್ತೀನಿ ಅಂದ್ರೂ ಸಹ ತಂದೆ ಮನೆಗೆ ಹೋಗಬೇಡಿ, ಅಷ್ಟೇ ನಾನು ಹೇಳೋದು. ಬೇರೆಯವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಬರ್ಬೋದು. ಸಾಧ್ಯವಾದಷ್ಟು ಖುಷಿಯಿಂದ ಇರಿ, ನಗ್ನಗ್ತಾ ಇರಿ. ಮನೆ ಮಂದಿ ಎಲ್ಲರನ್ನೂ ಸಾಧ್ಯವಾದಷ್ಟು ಸಂತೋಷವಾಗಿರೋದು ಕಲ್ತ್ಕೊಳ್ಳಿ. ಏನೇ ಮನಸ್ತಾಪಗಳಿದ್ರು, ಏನೇ ನೋವುಗಳಿದ್ರೂ ಅದನ್ನು ಗಂಟು ಮೂಟೆ ಕಟ್ಟಿ ಒಂದು ಕಡೆ ಸೈಡಲ್ಲಿ ಎತ್ತಿಟ್ಬಿಡಿ, ತೆಗೆದಿಟ್ಬಿಡಿ. ಆಮೇಲೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋರಂತೆ. ಯಾರಿಗೂ ಕೋಪ ಬರದೆ ಹಾಗೆ ಇರೋಕ್ಕಾಗಲ್ಲ, ಕಣ್ಣೀರು ಇಡದೆ ಹಾಗೆ ಇರೋಕ್ಕಾಗಲ್ಲ. ನೋವು ನಲಿವು ಜೀವನದಲ್ಲಿ ಸಹಜ. ಆದರೆ ಅದೇ ಜೀವನ ಆಗಬಾರ್ದು ಅಲ್ವಾ? ಹಬ್ಬಗಳಲ್ಲಿ ಮಕ್ಕಳನ್ನ, ವಯಸ್ಸಾದವ್ರನ್ನ ಆದಷ್ಟು ಖುಷಿಯಿಂದ ಇಟ್ಕೊಳ್ಳಿ. ಹಾಗನ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಕಣ್ಣೀರು ಇಡಬೇಡಿ. ನೀವು ಸಾಧ್ಯವಾದಷ್ಟು ಖುಷಿ ಖುಷಿಯಿಂದ, ಅದರಲ್ಲೂ ನಮ್ಮ ಹೆಣ್ಮಕ್ಳು ಇಲ್ಲ ಅಂದರೆ ಹಬ್ಬನೇ ಇಲ್ಲ ಅಲ್ವಾ? ಖುಷಿ ಖುಷಿಯಿಂದ ಇರಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಮಗದೊಮ್ಮೆ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.